IT BT ಕಂಪನಿಗಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ರು ಕೂಡ ಇವರಷ್ಟು ಆದಾಯವನ್ನ ಗಳಿಸಕ್ಕಾಗಲ್ಲ. ಕಳೆದ 10 ವರ್ಷದಿಂದ ಸಾವಯವ ಕೃಷಿಯನ್ನ ಬಿಟ್ರೆ ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಹೌದಮ್ಮ, 320 ಕ್ವಿಂಟಾಲು ಹಸಿ ಅಡಿಕೆ ಆಗಿದೆ.
23 ಲಕ್ಷ ಆದಾಯ ಬರುತ್ತಾ ನಿಮ್ಗೆ? ಒಬ್ರೇ ಕೆಲಸ ಮಾಡೋದಾ?
ಹಾಂ, ನಾವು ಒಬ್ಬರೇ ಮೇಡಮ್ರೆ ಮಾಡೋದು, ಯಾರು ಇಲ್ಲ ಅಂದ್ರೆ ನಾನು ಒಬ್ಬನೇ ಮಾಡ್ತೀನಿ.
ಯಾರು ಬೇಕನ್ಸಲ್ವಾ?
ನಾನು ರಾಸಾಯನಿಕ ಅವಾಗ ಮಾಡ್ಬೇಕಾದ್ರೆ ಮೇಡಮ್ 220ರಿಂದ 250 ಬರೋ ಹೊತ್ತಿಗೆ ಸರಿಯಾಗೋದು ಮೇಡಮ್. ಖರ್ಚು ಕಡಿಮೆ ಇತ್ತು ಯಾವುದೋ ಇದರಲ್ಲಿ ಖರ್ಚು ಕಡಿಮೆ ಇದ್ದರೂ ಇಳುವರಿ ಬರ್ತಿರಲಿಲ್ಲ ಮೇಡಮ್.
ಹಾ ಹಾ
ಸಾವಯವ ಕೃಷಿ ಗೊಬ್ಬರ ಹಾಕಿದ ಮೇಲೆ ಇಳುವರಿನೂ ಚೆನ್ನಾಗಿದೆ, ಮರನೂ ಹೆಲ್ತಿ ಆಗಿದೆ.
ಹಾ
ಬೇಕಾದ್ರೆ ನೀವೇ ನೋಡ್ಬಿಡಿ ಮರಗಳು ಹೇಗಿದ್ದಾವೆ ಅಂತೇಳಿ.
ಅಲ್ಲ, ಕೃಷಿಯಲ್ಲಿ ಲಾಭನೇ ಇಲ್ಲ ಅಂತ ಹೇಳ್ತಾರೆ, ನೀವು 23 ಲಕ್ಷ ಅಂತೀರ.
ಕೃಷಿಯಲ್ಲಿ ಎಲ್ಲ ಅನುಸರಿಸ್ಕೊಂಡು ಎಲ್ಲ ಪದ್ಧತಿಯಿಂದ ಸಾವಯವ ಕೃಷಿ ಅನುಸರಿಸಿದ್ರೆ ಹಾಗೆ ಆಗುತ್ತೆ. ರಿಸಲ್ಟ್ ಬಂದು ಮೇಡಮ್, ಮರನೂ ಹಸ್ರುಗಿದೆ, ಯಾವ ಬೇಸಿಗೆಗೆ ಬಂದರೂ ಮರ ಹಸ್ರುಗಲೇ ಇರುತ್ತೆ, ತಂಪಾಗಿದೆ, ತಣ್ಣಗಿದೆ ಮೇಡಮ್.
ತೋಟನೂ ತಂಪಾಗಿದೆ, ಈಗ ನಿಮ್ ಹೊಟ್ಟೆನೂ ತಣ್ಣಗಿದೆ.
ಸಾಯಿಲ್ ಆಗಿರ್ಬೋದು, ಸಾಯಿಲ್ ಫರ್ಟಿಲಿಟಿ ಆಗಿರ್ಬೋದು, ರೂಟ್ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ಟಮ್ಮಲ್ ಡಿಫ್ರೆನ್ಸ್ ಆಗಿರ್ಬೋದು, ಆಮೇಲೆ ಲೀಫಲ್ ಆಗಿರ್ಬೋದು, ಇನ್ಕ್ಲೂಡ್ ಮತ್ತೆ ಡಿಫಿಷಿಯನ್ಸಿ ಆಗಿರ್ಬೋದು, ಅಂದ್ರೆ ಹಳ್ಳು ಉದುರೋದಾಗಿರ್ಬೋದು, ಅಂಡೊಡ್ಕ ಆಗಿರ್ಬೋದು, ಆಮೇಲೆ ಹೀಡಲ್ ಆಗಿರ್ಬೋದು. ನೀರನ್ನ ಹಿಡಿದುಕೊಳ್ಳುತ್ತೆ ಮೊಟ್ಟೆ ಅನ್ನೋದು ಅದೇ ರಾಂಗ್.
ವರ್ಷಕ್ಕೊಂದ್ಸಲ ಬೇಸಾಯ ಹೊಡಿತಿದ್ದೆ, ಎತ್ತಿನ ಬೇಸಾಯದಲ್ಲಿ ಉಳುಮೆ ಮಾಡಿಸ್ತಾ ಇದ್ದೆ. ಆಗೇನಾಗುತ್ತೆ ಮೇಡಮ್ ಅವರೇ, ಬೇರುಗಳೆಲ್ಲ ಕಟ್ಟಾಗ್ತಾ ಹೋಗ್ತವೆ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇಲ್ಲೊಬ್ಬ ರೈತ ವಿಶೇಷದಲ್ಲಿ ವಿಶೇಷ ಅಂತಂದ್ರೆ ತಪ್ಪಿಲ್ಲ. ಯಾಕೆ ಅಂತಂದ್ರೆ ಹಲವು ವಿಡಿಯೋಗಳಲ್ಲಿ ನಾವು ಹೇಳ್ದಾಗೆ ಅತಿಯಾದ ಟ್ರ್ಯಾಕ್ಟರ್ಗಳ ಉಳುಮೆಯನ್ನ ಮಾಡಬಾರ್ದು ಅಂತ ಹೇಳ್ತೀವಿ. ಆದ್ರೆ ಈ ರೈತ ಎತ್ತುಗಳಿಂದ ಬೇಸಾಯವನ್ನ ಮಾಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ ಕಣ್ರಿ, ಇವ್ರದಿರೋದು 4 ಎಕರೆ ಅಡಿಕೆ ತೋಟ. ಅದರಲ್ಲಿ ಕಳೆದ ವರ್ಷ 23 ಲಕ್ಷ ಆದಾಯವನ್ನ ಗಳಿಸಿದಾರಂತೆ. ಅಷ್ಟೇ ಅಲ್ಲ, ಕಳೆದ 10 ವರ್ಷದಿಂದ ಸಾವಯವ ಕೃಷಿಯನ್ನ ಬಿಟ್ರೆ ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಇವತ್ತು IT BT ಕಂಪನಿಗಳಿಗೆ ಹೋಗಿ ಕೆಲಸ ಮಾಡ್ತಾ ಇದ್ರು ಕೂಡ ಇವರಷ್ಟು ಆದಾಯವನ್ನ ಗಳಿಸಕ್ಕಾಗಲ್ಲ, ಸ್ಯಾಲ್ರಿ ತೆಗೆದುಕೊಳ್ಳಕ್ಕಾಗಲ್ಲ. ವರ್ಷಕ್ಕೆ 23 ಲಕ್ಷ ಅಂತಂದ್ರೆ ಈ ರೈತನ ಕಸರತ್ ಹೇಗಿರ್ಬೇಡ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಈ ತೋಟದ ಕೆಲಸನ ಒಬ್ಬ ರೈತನಿಂದ ಮಾತ್ರ ಸಾಧ್ಯ ಅಂತಂದ್ರೆ ನೀವು ನಂಬಲೇಬೇಕು. ಬನ್ನಿ, ಆ ರೈತನ ಪರಿಚಯವನ್ನ ಮಾಡ್ಕೊಡ್ತೀನಿ. ಅವ್ರು ಯಾವ ರೀತಿಯಾಗಿ ಕೃಷಿ ಮಾಡ್ತಾ ಇದ್ದಾರೆ, ಅವ್ರಿಗೆ ಈ ರೀತಿಯಾಗಿ ಸಲಹೆಗಳನ್ನ ಕೊಟ್ಟವರಾದ್ರೂ ಯಾರು, ಬನ್ನಿ ಆ ರೈತನ ಕೃಷಿ ವಿಶೇಷತೆಯನ್ನ ನಾನು ನಿಮ್ಮ ಮುಂದೆ ಬಿಚ್ಚಿಡ್ತೀನಿ. ಅವರನ್ನ ನಾನು ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ತೆ ಅಮ್ಮ, ನನ್ನ ಹೆಸರು ಸತೀಶ್ ಅಂತೇಳಿ.
ಮೊದಲನೇದಾಗಿ ನಿಮ್ಮ ಹೆಸರೇನು ಸರ್? ಇದು ಯಾವ ಊರು?
ಇದು ಗಾಂಧಿನಗರ ಎಮ್ಮೆದೊಡ್ಡಿ ಅಮ್ಮ.
ಓಕೆ, ಸಾವಯವ ಕೃಷಿಯನ್ನ 10 ವರ್ಷಗಳಿಂದ ಮಾಡ್ತಾ ಇದ್ದೀರಿ ಅಂತೆ, ಹೌದಾ?
ಹಾಂ ಹಾಂ ಹೌದು ಅಮ್ಮ.
ಸಾವಯವ ಕೃಷಿಗೂ ರಾಸಾಯನಿಕ ಕೃಷಿಗೂ ಏನ್ ವ್ಯತ್ಯಾಸ ನಿಮ್ಮ ಪ್ರಕಾರ?
ಈಗ 10 ವರ್ಷದ ಹಿಂದೆ ನಾನು ಆರ್ಗ್ಯಾನಿಕ್ ಕೆಮಿಕಲ್ಸನ್ನು ಬಳಸ್ತಾ ಇದ್ದೆ.
ಹ್ಮ್
ಬಳಸ್ತಾ ಇದ್ದ ಅಂಥದ್ದು ಇದ್ದ ಸಮಯದಲ್ಲಿ ಬಳಸ್ತಾ ಇದ್ವು.
ಓಕೆ, ಹಾ ಹಾ
ಬಳಸ್ತಾ ಇದ್ದಾಗ ಇಳುವರಿನೂ ಕಡಿಮೆ ಬರೋದು, ಇಳುವರಿನೂ ಕಡಿಮೆ ಬಂದು ಆದಾಯನೂ ಕಡಿಮೆ ಆಗೋದು.
ಹಾ ಹಾ ಓಕೆ,
ನಂದು 4 ಎಕರೆ ಅಡಿಕೆ ತೋಟ ಇರೋದು. ಅಡಿಕೆ ತೋಟ ಇದರಲ್ಲಿ ಈಗ ಮೇಂಟೆನೆನ್ಸು ಸ್ವಲ್ಪ ಕಷ್ಟ ಆಗೋದು ನನಗೆ.
ಹ್ಮ್
ಹಾಗಾಗಿ ಏನು ಮಾಡಿದೆ, ಅದಕ್ಕೆ ಬದಲು ಆರ್ಗ್ಯಾನಿಕ್ ಇದು ಸಾವಯವ ಕೃಷಿ ನೋಡೋಣ ಅಂತೇಳಿ ಅದನ್ನು ಪ್ರಾರಂಭ ಮಾಡಿದೆ.
ಹ್ಮ್
ಆರಂಭದಲ್ಲಿ ನಾನೇನು ಮಾಡಿದೆ, ಆ ದಿನ ಬಿದ್ದ ಸಾವಿಗಳನ್ನೇ ಸಣ್ಣ ಕಟ್ ಮಾಡ್ತಾಯಿದ್ದೆ.
ಓಕೆ.
ಆ ಸಾವಿಗಳೆಲ್ಲ ಬಿದ್ದಿದ್ವಲ್ಲ, ವರ್ಷಕ್ಕೊಂದ್ಸಲ ಬೇಸಾಯ ಓಡಿಸ್ತಿದ್ದೆ, ಎತ್ತಿನ ಬೇಸಾಯದಲ್ಲಿ ಉಳುಮೆ ಮಾಡಿಸ್ತಾ ಇದ್ದೆ.
ಅಲ್ಲ, ಟ್ರ್ಯಾಕ್ಟರ್ಗಳನ್ನ ತಂದು ತಂದು ಉಳುಮೆ ಮಾಡಿಸ್ತಾರೆ ವರ್ಷದಲ್ಲಿ ಒಂದ್ 2 ಬಾರಿ.
ಬಟ್ ಆಗೇನಾಗುತ್ತೆ ಮೇಡಮ್ ಅವರೇ, ಬೇರುಗಳೆಲ್ಲ ಕಟ್ಟಾಗ್ತಾ ಹೋಗ್ತವೆ.
ಹಾ
ಬೇರುಗಳೆಲ್ಲ ಕಟ್ಟಾಗ್ತಾ ಹೋದರೆ ಈಗ ಬೇರೀಗ ಮತ್ತೆ ಬೆಳಿಬೇಕು, ಮತ್ತೆ ಮರ ಕುಂಠಿತ ಆಗುತ್ತೆ ಬೆಳಿಬೇಕಾರೆ.
ಹಾ ಹಾ.
ಹಾಗಾಗಿ ವರ್ಷಕ್ಕೊಂದ್ಸಲ ಬೇಸಾಯ ಓಡಿಸಿದ್ರೆ ಅವು ಮತ್ತೆ ಅದು ಯಥಾ ಪ್ರಕಾರ ಬೇರು ಅದ್ರ ತಾನೇ ಇದಾಗುತ್ತೆ, ಮರನೂ ಗಟ್ಟಿ ಆಗ್ತಾ ಆಗುತ್ತೆ, ಫಸಲು ಜಾಸ್ತಿ ಬರ್ತಾ ಹೋಗುತ್ತೆ.
ಹಸುಗಳಿದಾವ ನಿಮ್ಮ ಹತ್ರ?
ಇಲ್ಲ, ಬಾಡಿಗೆ ಎತ್ತಿನ ಬೇಸಾಯದಲ್ಲಿ ಓಡಿಸ್ತೀನಿ ಮೇಡಮ್ ಅವರೇ.
ಒಟ್ಟಿನಲ್ಲಿ ಈ ಹಸುಗಳನ್ನ ತಂದೆ ನೀವು ಎತ್ತಿನ ಬೇಸಾಯನ ಒಟ್ಟು ಓಡಿಸ್ತೀರಾ?
ಎತ್ತಿನ ಬೇಸಾಯ ಓಡಿಸ್ತೀನಿ ಮೇಡಮ್ ಅವ್ರೆ.
ಓಕೆ ಓಕೆ.
ವರ್ಷಕ್ಕೊಮ್ಮೆ 2 ಮಕ್ಕ ಬೇಸಾಯ ಓಡಿಸ್ಬಿಡ್ತೀವಿ.
ನೀರ್ ಯಾವ ರೀತಿಯಾಗಿ
ಆ ನೀರು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡಿದ್ದೀವಿ ಮೇಡಮ್ ಅವರೇ. ನಾವು ಬೋರ್ ಸಿಸ್ಟಮಲ್ಲಿ ನಾವು ಮಳೆಗಾಲದಲ್ಲಿ ನೀರಿಲ್ಲ, ಬೇಸಿಗೆ ಟೈಮಲ್ಲಿ ಅಡಿಕೆ ಮರಗಳು ಯಥೇಚ್ಛ ನೀರು ಕೇಳ್ತವೆ ಇವು.
ಎಷ್ಟು ದಿನಕ್ಕೊಮ್ಮೆ ಕೊಡ್ತೀರಾ? ಹಾ
ನೀರು ಕೇಳೋ ಇದರಿಂದ ನಾವೇನು ಮಾಡ್ತೀವಿ, ಬೇಸಿಗೆ ಟೈಮು ವಾರಕ್ಕೆ 4 ದಿವಸ ಹಿಂಗೆ ನೀರು ಬಿಡ್ತೀವಿ ಮೇಡಮ್ ಅವರೇ.
ಓಕೆ
ಹಾಂ, ಒಂದು ವಾರ ಗ್ಯಾಪ್ ಇಡ್ತೀವಿ, ಮತ್ತೆ ನೀರು ಬಿಡ್ತಾ ಹೋಗ್ತೀವಿ.
ಓಕೆ.
ಹಾಂ, ಹೌದಮ್ಮ.
23 ಲಕ್ಷ ಆದಾಯ ಬರುತ್ತಾ ನಿಮ್ಗೆ? ಹಾ. ಅಲ್ಲ ರೀ, IT BT ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರು ಅಷ್ಟು ಸ್ಯಾಲ್ರಿ ತಗೊಳಕ್ ಆಗ್ತಾ ಇಲ್ಲ ಅಂತ ಇವತ್ತಿನ ಯುವ ಪೀಳಿಗೆ ಒದ್ದಾಡ್ತಾ ಇದ್ದಾರೆ.
ಈಗ ಹಾಂ ಹಾಂ, ಕಷ್ಟಪಟ್ಟರೆ ಎಲ್ಲ ಆಗುತ್ತಲ್ಲಮ್ಮ.
ಅದ್ ಹೆಂಗ್ ಸಾಧ್ಯ ಸರ್? ಅಲ್ಲ, ಕೃಷಿಯಲ್ಲಿ ಲಾಭನೇ ಇಲ್ಲ ಅಂತ ಹೇಳ್ತಾರೆ, ನೀವು 23 ಲಕ್ಷ ಅಂತೀರಾ.
ಕೃಷಿಯಲ್ಲಿ ಅವೇನಿದೆ ಎಲ್ಲ ಅನುಸರಿಸ್ಕೊಂಡು ಇವಾಗ ಎಲ್ಲ ಪದ್ಧತಿನ ಸಾವಯವ ಕೃಷಿ ಅನುಸರಿಸಿದ್ರೆ ಹಾಗೇ ಆಗುತ್ತೆ ಅದು.
ಎಷ್ಟು ಎಕರೆ ಕೃಷಿ ಭೂಮಿ ನಿಮ್ದು?
ಸಾಮಾನ್ಯ ಸಿಗೋದು ನಮ್ಮ 4 ಎಕರೆ ಅಮ್ಮ, 4 ಎಕರೆ ಅಡಿಕೆನೇ ಅಮ್ಮ, ಅಡಿಕೆ ಬಿಟ್ಟರೆ ಏನಿಲ್ಲ.
4 ಎಕರೆಯಲ್ಲಿ ಪೂರ ನೀವು ಅಡಿಕೆನೆ ಹಾಕೊಂಡಿದ್ದೀರ. ಎಷ್ಟು ಅಂತರಕ್ಕೆ ಹಾಕೊಂಡಿದ್ದೀರಾ?
9 ಅಡಿ ಅಂತರಕ್ಕೆ, ಒಂದು ಮರದಿಂದ ಒಂದು ಅಂತರಕ್ಕೆ ಮೇಡಮ್ ಅವರೇ 2200 ಗಿಡ ಇದೆ.
ಎಷ್ಟು? 2200 ಗಿಡದಿಂದ 23 ಲಕ್ಷ ಆದಾಯ.
ಗಿಡ ಆದಾಯ.
ಹಂಗಾದ್ರೆ ಇಳುವರಿ ಎಷ್ಟು ಬಂದಿತ್ತು ಕಳೆದ ವರ್ಷ?
ಕಳೆದ ವರ್ಷ ಮೇಡಮ್ ಅವರೇ 315ರಿಂದ 320 ಕ್ವಿಂಟಾಲು ಹಸಿ ಅಡಿಕೆ ಆಗಿತ್ತು.
320 ಕ್ವಿಂಟಲ್ ಹಸಿ ಅಡಿಕೆ.
ಹಸಿ ಅಡಿಕೆ ಆಗಿತ್ತು ಮೇಡಮ್ ಅವರೇ.
ಈ ಒಂದು ಏನ್ ಇವತ್ತು ಹೇಳಿದಿರಲ್ಲ ಇಳುವರಿ, ಇದು ನೀವು ರಾಸಾಯನಿಕ ಮಾಡುವಾಗಿತ್ತಾ?
ಹಾಂ ಹಾಂ, ಆ ರಾಸಾಯನಿಕ ಅವಾಗ ಮಾಡ್ಬೇಕಾದ್ರೆ ಮಾಡಿದ್ರೆ 220ರಿಂದ 250 ಬರೋ ಹೊತ್ತಿಗೆ ಸರಿಯಾಗೋದು ಮೇಡಮ್ ಅವರೇ.
ಎಷ್ಟು ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಹಾಕ್ತಿದ್ರ ಅವಾಗ?
ಆವಾಗ ಮೇಡಮ್ ಅವರೇ ಈಗೇನು ಹಾಕ್ತಿದ್ದೀವಿ ಅದರಷ್ಟೇ ಹಾಕ್ತಿದ್ವು.
ಹಾ ಹಾ
ಆದರೆ ಅದು ಆದಾಯ, ಇದು ಖರ್ಚು ಕಡಿಮೆ ಇತ್ತು.
ಹಾ ಹಾ.
ಯಾವ್ದು ಇದರಲ್ಲಿ ಖರ್ಚು ಕಡಿಮೆ ಇದ್ದರೂ ಇಳುವರಿ ಬರ್ತಿರ್ಲಿಲ್ಲ ಮೇಡಮ್ ಅವರೇ, ಇಳುವರಿ ಬರ್ತಿಲ್ಲ.
ಇಳುವರಿ ಬರ್ತಿರ್ಲಿಲ್ಲ.
ಈಗೇನು ನಾವು ಖರ್ಚು ಮಾಡ್ತೀವಿ ಅದನ್ನೀಗ ಸಾವಯವ ಕೃಷಿ ಗೊಬ್ಬರ ಹಾಕಿದ ಮೇಲೆ ಇಳುವರಿನೂ ಚೆನ್ನಾಗಿದೆ, ಮರನೂ ಹೆಲ್ತಿಯಾಗಿದೆ.
ಹಾ.
ಬೇಕಾದ್ರೆ ನೀವೇ ನೋಡ್ಬಿಡಿ ಮರಗಳು ಹೇಗಿದ್ದಾವೆ ಅಂತೇಳಿ ಗೊತ್ತಾಗುತ್ತೆ ನಿಮಗೆ.
ಈಗ ನಮ್ಮ ಹೆಲ್ತ್ನ ನಾವ್ ಹೆಂಗ್ ಕಾಪಾಡ್ಕೊಂತೀವಿ, ಭೂಮಿ ತಾಯಿದು ಮತ್ತೆ ಗಿಡಗಳದ ಆರೋಗ್ಯವನ್ನ ಕಾಪಾಡ್ಬೇಕು.
ಹೆಂಗೆ ಕೊಡೋದು ಹಂಗೆ ಮರದ ಹೆಲ್ತನ್ನು ನಾವು ಕಾಪಾಡ್ಕೋಬೇಕು, ಗಿಡನ ಕಾಪಾಡಬೇಕು, ಕಾಯ್ತವೆ.
ಮುಂದೊಂದಿನ ಅವ್ರು ನಮ್ಮನ್ನ ಕಾಯ್ತಾರೆ.
ಹಾಂ ಹಾಂ ಹಾಂ, ನಾವು ಒಬ್ಬರೇ ಮೇಡಮ್ರೆ ಮಾಡೋದು, ಯಾರು ಇಲ್ಲ ಅಂದ್ರೆ ನಾನು ಒಬ್ಬನೇ ಮಾಡ್ತೀನಿ ಡೈಲಿ ಕೆಲಸ.
ಓಕೆ. ಈಗ ಒಬ್ರೇ ಕೆಲಸ ಮಾಡೋದಾ? ಯಾರು ಬೇಕನ್ಸಲ್ವಾ? ಏ, ಸುಳ್ಳು ಹೇಳ್ಬೇಡಿ ಸರ್, ನಾನು ಅಲ್ಲೊಂದಿಬ್ಬರನ್ನ ನೋಡ್ದೆ.
ಇಲ್ಲಮ್ಮ, ಬೇಕಾ ಈ ನಮ್ಮೂರಲ್ಲಿ ಕೇಳಿಬಿಡಿ. ಎಲ್ಲಿ ನೋಡಿದಿರಿ ನೀವು? ನಮ್ಮೂರಲ್ಲೇ ಕೇಳಿಬಿಡಿ, ಹಳ್ಳೀಲಿ ಅವ್ರು ಯಾರು ಆಳು ಇಟ್ಕೊಂಡು ಕೆಲಸ ಮಾಡ್ತಾರಂತ ಕೇಳಿಬಿಡಿ ನೀವು. ನಮ್ಮ ತೋಟದ ಕೆಲಸ ನಾನು ಡೈಲಿ ಅವತ್ತು ಕೆಲಸ ಮಾಡ್ತೀನಿ.
ಓಕೆ,
ಎತ್ತಿನ ಬೇಸಾಯ ಬಾಡಿಗೆ ಬೇಸಾಯ ಮಾತ್ರ ಓಡಿಸ್ತೀನಿ ಅಷ್ಟೇ.
ಅಷ್ಟೇ.
ಇನ್ನು ಬಾಕಿ ಗೊಬ್ಬರ ಗಿಬ್ಬರ ಹಾಕ್ತೀನಿ ನಾನೇ ಹಾಕ್ಕೊಂಬಿಡ್ತೀನಿ, ನಾವೇ ಹಾಕೊಂತೀವಿ.
ನೀವೇ ಹಾಕೊಳ್ತೀರಾ? ಇದೆಲ್ಲ ಈ ಸೋಗೆ ಎಲ್ಲ ಕಟ್ ಮಾಡಿ ಮಾಡಿ.
ಹಾಂ, ನಾನೇ ಡೈಲಿ ಬೆಳಗ್ಗೆನೇ ಬಂದು ಕಟ್ ಮಾಡ್ತೀನಿ ಮೇಡಮ್ ಅವರೇ ಸಣ್ಣದಾಗಿ.
ಓಕೆ. ಅಂದ್ರೆ ಈ ತರ ಎಲ್ಲ ಹಾಕೊಳ್ಳಿ ಅಂತ ನಿಮ್ಗೆ ಯಾರು ಹೇಳ್ಕೊಟ್ರಿ ಹಿಂಗೆಲ್ಲ?
ಯಾವುದು ನಮ್ಮ ಸ್ನೇಹಿತರೊಬ್ಬರು ಸಿದ್ದಿಕ್ ಅಂತ ಇದ್ದಾರೆ, ಅವರು ಸಾವಯವ ಕೃಷಿ ಬಗ್ಗೆ ನಮಗೆ ಐಡಿಯಾ ಇರಲಿಲ್ಲ.
ಓಕೆ.
ಅವ್ರು ಬಂದು ನಮಗೆ ಮಾಹಿತಿ ಕೊಟ್ಟಾದಮೇಲೆ ನಾವು ಸಾವಯವ ಕೃಷಿನ ಪ್ರಾರಂಭ ಮಾಡೋದು.
ಹಾ ಹಾ. ಓಕೆ.
ಆವಾಗಿಂದ ಕಂಟಿನ್ಯೂಯಸ್ಸು ಅವ್ರ ಜೊತೆಗೆ ಸಂಪರ್ಕದಲ್ಲಿದ್ದು ಅವ್ರು ಹೇಳ್ಕೊಟ್ಟಾಗೆ ಮಾಡ್ತಿದ್ವಿ ಮೇಡಮ್ ಅವರೇ.
ಓಕೆ, ಅವಾಗ ಸಾವಯವಕ್ಕಿಂತ ಪೂರ್ವದಲ್ಲಿ 220 4 ಎಕರೆಯಿಂದ ಬರ್ತಿತ್ತು.
ಹಾಂ, 4 ಎಕರೆಯಿಂದ. ಹಾಂ,
ಓಕೆ, ಇವಾಗ ಸಾವಯವ ಕನ್ವರ್ಟ್ ಆಗಿರೋ ಕಾರಣಕ್ಕಾಗಿ
ಇಳುವರಿನೂ ಜಾಸ್ತಿ ಇದೆ ಮೇಡಮ್ ಅವರೇ. ಅಡಿಕೆಕಾಯಿ ಸೈಜು ಈಗ್ತವೆ, ಸೈಜ್ ಹಿಗ್ಗುತ್ತೆ, ತೂಕ ಚೆನ್ನಾಗಿ ಬರುತ್ತೆ ಹಸಿ ಅಡಿಕೆ.
ಸೈಜ್ ಹಿಗ್ತಾ ಇದೆ. ಓಕೆ ಓಕೆ, ಇವಾಗ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ನಿಮಗೆ?
ಈಗಿನ ರೇಟಿಗೆ ಮೇಡಮ್ ಅವರೇ ಸ್ವಲ್ಪ ಜಾಸ್ತಿ ಆಗ್ಬೋದು ಅನಿಸುತ್ತೆ ನಮಗೆ, ರೇಟು ಜಾಸ್ತಿ ಆಗ್ಬೋದು ಅನಿಸುತ್ತೆ.
ರೇಟಿಗೆ ಜಾಸ್ತಿ ಆಗ್ಬೋದು ಅಲ್ಲ, ಈಗ ರೇಟ್ ಬಿಡಿ, ಮಾರ್ಕೆಟಿಂದ ಯಾರು ಬಲ್ಲ ಅಲ್ವಾ?
ಹಾಂ ಹಾಂ
ಹಾಗಾಗಿ ಇಳುವರಿ ಎಷ್ಟು ಬರ್ಬೋದು ಅದನ್ನ ಹೇಳ್ಬಿಡಿ.
ಇಳುವರಿ ಮೇಡಮ್ ಅವರೇ ಈ ಸಲ ಒಂದು 20 ಕ್ವಿಂಟಲ್ ಜಾಸ್ತಿ ಆಗಿ 320 ಇತ್ತು, 340 ಹಿಂಗೆ ಆಗ್ಬೋದು ಮೇಡಮ್ ಅವರೇ, ಆಗ್ಬೋದು ಮೇಡಮ್ ಅವರೇ.
340 ಹಿಂಗೆ ಆಗ್ಬೋದು. Okay sir, okay. ಈಗ ನೀವು ಅವತ್ತು ಅವ್ರು ಬಂದು, ಇಲ್ಲ ರೀ ನೀವು ಹಿಂಗೆಲ್ಲ ಗೊಬ್ಬರ ಗಿಬ್ಬರ ಹಿಂಗೆ ರಾಸಾಯನಿಕ ಗೊಬ್ಬರ ಹಾಕೊಂಡ್ರೆ ಆಗಂಗಿಲ್ಲ, ನೀವು ಸಾವಯವ ಮಾಡಬೇಕು ಅಂತಂದಾಗ ಈ ಮನುಷ್ಯನಿಗೇನು ತಲೆ ಕೆಟ್ಟತ್ತ ಅಂತ ಅನ್ಕೊಂಡ್ರೆ ಹೆಂಗೆ?
ಹ್ಞೂ ಹಾಂ ಹಾಂ ಇಲ್ಲ, ಒಂದು ಸಲ ಪ್ರಯತ್ನ ಮಾಡಿ ಒಂದು ಮಡಿಗೆ ಹಾಕಿ ನೋಡಿ ಅಂತ ಹೇಳಿದ್ರು ಅವರು. ಒಂದು ಸ್ವಲ್ಪ ಗಿಡಕ್ಕೆ ಹಾಕಿ ನೋಡಿ, ಆಮೇಲೆ ನಂದಪ್ಪ ನೀವು ಒಪ್ಪಿಗೆ ಆದರೆ ಎಲ್ಲ ಮರಕ್ಕೂ ಹಾಕ್ಕೊಂತ್ರಿ ಅಂತ ಹೇಳಿದ್ರು.
ಓಕೆ, ಅವಾಗ ಎಷ್ಟು ಗಿಡಗಳಿಂದ ಶುರು ಮಾಡಿದ್ರಿ?
ಯಾವಾಗ ಅವಾಗ ಒಂದು 200 ಗಿಡದಿಂದ ಪ್ರಾರಂಭ ಮಾಡಿದೆ ಮೇಡಮರೇ ನಾನು.
ಒಟ್ಟು ನಿಮ್ದಿರೋದು 2,500, 2200 ಗಿಡಗಳು.
ಒಂದು 2200 ಮೇಡಮರೇ. ಹಾಂ ಹಾಂ
ಅದರಲ್ಲಿ 200 ಗಿಡಗಳದ್ದು ಮೇಲೆ ಪ್ರಯೋಗ ಮಾಡಿದ್ರಿ.
ಪ್ರಯೋಗ ಮಾಡಿದ್ವಿ.
ರಿಸಲ್ಟ್ ಹೆಂಗ್ ಬಂತು?
ರಿಸಲ್ಟ್ ಬಂತು ಮೇಡಮ್, ಮರನೂ ಹಸ್ರುಗಿದೆ. ಯಾವ ಬೇಸಿಗೆಗೆ ಬಂದರೂ ಮರ ಹಸ್ರುಗಲೇ ಇರುತ್ತೆ.
ಹಾ,
ಹರಳು ಉದುರೋದು ಮತ್ತು ಕಾಯಿ ಹಂಡಾಗುತ್ತದು, ಹಂಗೆ ಸೀಳುತ್ತೆ ಮಧ್ಯಕ್ಕೆ, ಆ ಉದುರೋಗುತ್ತೆ ಕಾಯಿ, ಅದೆಲ್ಲ ಕಡಿಮೆ ಆಯಿತು ಮೇಡಮ್ ಅವರೇ.
ಉದುರೋ ಸಮಸ್ಯೆ. ಹಾ ಹಾ, ಹೌದು. ಹಾ ಹಾ, ಆ 200 200 ಗಿಡಗಳಲ್ಲಿ ಆ ಸಮಸ್ಯೆ ಇರಲಿಲ್ಲ.
500 ಗಿಡಗಳಲ್ಲಿ ಆ ಸಮಸ್ಯೆ ಇರಲಿಲ್ಲ.
ಅವಾಗ ಈ 2000 ಗಿಡದ್ದು ಮಾಡ್ಬಿಡಿ ಅಂತ ಮಾಡ್ಬಿಟ್ರಿ,
ಇದು ಮಾಡು ಅಂತೆಲ್ಲ ಅವಾಗ ಪ್ರಯತ್ನ ಮಾಡಿ ಪ್ರಾರಂಭ ಮಾಡಿಬಿಟ್ರು ಮೇಡಮ್ ಅವರೇ.
ಶುರು ಮಾಡ್ಬಿಟ್ರಿ.
ಈಗ 10 ವರ್ಷದಿಂದ ಪ್ರಯತ್ನ ಮಾಡಿದ್ವಿ ಮೇಡಮ್, ಅದು ಸಕ್ಸಸ್ ಆಗಿದೆ, ಈಗಿದೆ ಮೇಡಮ್.
10 ವರ್ಷದಿಂದ ಇವತ್ತು ನಿಮ್ ತೋಟನೂ ತಂಪಾಗಿದೆ, ಇವಾಗ ನಿಮ್ ಹೊಟ್ಟೆನೂ ತಣ್ಣಗಿದೆ.
ತಂಪಾಗಿದೆ, ತಣ್ಣಗಿದೆ ಮೇಡಮ್. ನೀವೇ ನೋಡಿಬಿಡಿ, ಯಾರು ಅವ್ರಿಗೆ ತುಂಬ ಎಷ್ಟು thanks ಹೇಳಿದ್ರು ಸಾಲದು ನಮಗೆ.
ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಿ? <laughs>
ನಮ್ಮ ಗೆಳೆಯನಾಗಿ ಇದ್ದಾರೆ ಈಗ ಅವರು, ಫ್ರೆಂಡಾಗಿ ಪರಿಚಯ ಆಗಿ ಬಂದಾರೆ, ಈಗ ಗೆಳೆಯನಾಗಿ ಆತ್ಮೀಯರಾಗಿದ್ದಾರೆ, ನಮ್ಮನೇಲಿ ಒಬ್ಬರಾಗಿದ್ದಾರೆ.
ಓಕೆ, ಹೌದಾ? ಈಗ ಈ ಮೂಲಕ ಬೇರೆ ಎಲ್ಲ ರೈತರಿಗೆಲ್ಲ ಹೇಳಿದ್ರ ಅವರೆಲ್ಲ ಬಂದು ಕೇಳ್ತಾ ಇದ್ರಾ?
ಯಾರು
ಅಂದ್ರೆ ಈ ತೋಟಕ್ಕೆ ಏನ್ ಹಾಕಿದೀರಾ ನೀವು, ಚೆನ್ನಾಗಿ ನಮ್ ತೋಟ ಹಿಂಗಿದೆ ಹಂಗೆಲ್ಲ?
ಕೇಳ್ತಿದ್ದಾರೆ, ನಮ್ಮ ಹೊಸದುರ್ಗ ಅಲ್ಲೆಲ್ಲ ತುಂಬ ಜನ ಬಂದು ಕೇಳ್ಕೊಂಡು ಹೋಗಿದ್ದಾರೆ. ಅವರು ಈಗ ಅದನ್ನೇ ಅನುಸರಿಸ್ತಿದ್ದಾರೆ, ಇದೇ ಪದ್ಧತಿನ ಅವರು ಅನುಸರಿಸ್ತಿದ್ದಾರೆ.
ಅದನ್ನೇ ಅನುಸರಿಸ್ತಾ ಇದ್ದಾರೆ. ಓಕೆ, ನಮ್ಮ ರೈತ ಬಾಂಧವರು ನೋಡ್ತಾ ಇದ್ದಾರೆ ನಿಮ್ಮ ಈ ಒಂದು ಇಂಟರ್ವ್ಯೂನ, ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀರಿ ಸಾವಯವ ಕೃಷಿ?
ಹಾಂ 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 ನೋಡಿ ಸ್ವಾಮಿ, ಸಾವಯವ ಕೃಷಿಯಲ್ಲಿ ನೀವು ಉಳುಮಣೆ ಮಾಡ್ಕೊಂಡು ನೀವು ಇದು ಮಾಡಿದ್ರೆ ಆದಾಯನೂ ಚೆನ್ನಾಗಿ ತೆಗಿತೀರಾ, ನಿಮ್ಮ ತೋಟನೂ ಆರೋಗ್ಯವಾಗಿರುತ್ತೆ, ನೀವು ಸಮೃದ್ಧಿಯಾಗಿರ್ತೀರ.
ಹಾ,
ಇಷ್ಟೇನು ಹೇಳಬಲ್ಲೆ ಮೇಡಮ್.
ಧನ್ಯವಾದ ಸರ್ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕಾಗಿ.
Thank you, ಧನ್ಯವಾದಗಳು.
ಓಕೆ
ನಾನು ಮಾತಾಡ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಮೇಡಮ್.
<laughs> ರೈತ ಬಾಂಧವರೇ, ಈಗ ನಾನು ನಿಮಗೆ ಆ ತೋಟದ ಝಲಕನ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಆ ತೋಟದಲ್ಲಿ ಯಾವ ರೀತಿಯಾಗಿ ಈ ಕೃಷಿ ತ್ಯಾಜ್ಯಗಳಿಂದ ಈ ತೋಟ ಹೆಂಗೆ ಸಮೃದ್ಧವಾಗಿದೆ ಅಂತ ಹೇಳಿ ಒಬ್ಬ ರೈತ ಮಾತ್ರ ಇದನ್ನೆಲ್ಲವನ್ನು ಕೂಡ ನಿರ್ವಹಣೆ ಮಾಡ್ತಾ ಇರೋದು, ಇದನ್ನ ನಂಬಬೇಕು ನೀವು. ಅದ್ರ ಜೊತೆಗೆ ಈಗ ಟ್ರ್ಯಾಕ್ಟರ್ಗಳಿಂದ ಉಳುಮೆ ಮಾಡ್ತಾ ಇದ್ರು ನೋಡ್ರಿ, ಅದನ್ನೆಲ್ಲ ಅವ್ರು ಬಿಟ್ಟು ಸಾವಯವ ಕೃಷಿನೇ ಮಾಡ್ತಾ ಇದ್ದೀನಿ ಅಂತಂದ ಮೇಲೆ ನಾನು ಟ್ರ್ಯಾಕ್ಟರ್ಗಳನ್ನ ತರೋದಿಲ್ಲ, ಹಾಗಾಗಿ ನಾನು ಈ ಎತ್ತುಗಳಿಂದನೇ ಬೇಸಾಯ ಮಾಡ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಬೇಸಾಯ ಮಾಡ್ಕೊಂಡಿದ್ದಾರೆ. ಇವಾಗ ರೀಸೆಂಟಾಗಿ ಮಾಡಿದಾರಂತೆ. ಹೆಂಗಿದೆ ನೋಡಿ ಕೃಷಿ ಭೂಮಿ, ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಸಾವಯವ ಇಂಗಾಲದ ಪ್ರಮಾಣವೂ ಕೂಡ ಹೆಚ್ಚಾಗಿದೆ. ಒಂದೊಳ್ಳೆ ಅದ್ಭುತವಾದಂಥ ರಿಸಲ್ಟ್ ಅನ್ನ ಕಾಣ್ಲಿಕ್ಕೆ ಇವತ್ತು ಅವರಿಗೆ ಸಾವಯವ ಕೃಷಿ ವರದಾನ ಆಗಿದೆ ಅಂತಂದ್ರೆ ತಪ್ಪಿಲ್ಲ. ಬನ್ನಿ, ಈ ಇವರಿಗೆ ಇಷ್ಟೆಲ್ಲ ಮಾಹಿತಿ ಕೊಟ್ಟಂತಹ ಕೃಷಿ ಸಲಹೆಗಾರರಾಗಿರುವಂತಹ ಸಿದ್ದಿಕ್ ಅವ್ರು ಏನ್ ಹೇಳ್ತಾರೆ ಇವ್ರ ಬಗ್ಗೆ ಮಾತನಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ, ನೀವು ತಾವು ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ. ಒಬ್ಬ ರೈತನ ಹೊಟ್ಟೆ ಇವತ್ತು ತಣ್ಣಗಿದೆ, ತಂಪಾಗಿದೆ, ಅವ್ರು ಇವತ್ತು ಖುಷಿಯಾಗಿದ್ದಾರೆ ಅಂತಂದ್ರೆ ನೀವೇ ಕಾರಣ ಅಂತ ರೈತ ಹೇಳ್ತಾ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಿ? 10 ವರ್ಷದ ಹಿಂದೆ ಬಂದಾಗ ತೋಟ ಹೆಂಗಿತ್ತು, ಅವರು ಯಾವ ರೀತಿ ಕೃಷಿ ಮಾಡ್ತಾ ಇದ್ರು?
ಮೇಡಮ್, ಅವ್ರದ್ದು ಅವರ ಅನಿಸಿಕೆ ಅದು. ಇಲ್ಲೇನಾಗ್ತಾ ಇದೆ ಅಂದರೆ, ಇವ್ರು ರೈತರು ಏನು ಮಾಡ್ತಿದ್ರು, ಸತೀಶ್ ಪಾಲ್ ಅವರು ಬರೀ NPK ಬಿಟ್ಟರೆ ಐತಲ್ಲ, ಮತ್ತು ಕುರಿ ಗೊಬ್ಬರನ ತಂದ್ಬಿಟ್ಟು ಮೂಟೆ ಗಂಟ್ಲೆ ತಂದ್ಬಿಟ್ಟು ಕುರಿ ಗೊಬ್ಬರ ಕೊಡ್ತಾಯಿದ್ರು.
ಹ್ಮ್
ಮತ್ತು ಅದೇ ಕೆಮಿಕಲ್ ಫರ್ಟಿಲೈಸರ್ ಅಂದರೂ ಕೂಡ ಬರೀ NPK ಅನ್ನೋದನ್ನು ತಂದ್ಬಿಟ್ಟು ಮೂಟೆ ಗಂಟ್ಲೆ ಕೊಡ್ತಾಯಿದ್ರು.
ಹ್ಮ್
ಬಟ್ ಇಲ್ಲೇನಾಗ್ತಾ ಇತ್ತು ಅಂದರೆ ಭೂಮಿ ಗಡಸಾಗ್ತಾ ಹೋಗ್ತಾ ಇತ್ತು.
ಹ್ಮ್
ಆ ಭೂಮಿ ಗಡಸಾಗ್ತಾ ಹೋಯಿತು ಅಂದರೆ ಏನಾಗುತ್ತೆ ಅಂದರೆ ಇಲ್ಲಿ ನೀರಿನ ಹಿಂಗುವಿಕೆ ಆಗಿರ್ಬೋದು, ಆಮೇಲೆ ಇಲ್ಲಿ ಬೇಕಾಗಿರೋಂಥ ಪೋಷಕಾಂಶಗಳು ಆಗಿರ್ಬೋದು, ಮತ್ತು ಬೇರೆ ಸಾವಯವ ಪದಾರ್ಥಗಳಾಗಿರ್ಬೋದು, ಇದ್ಯಾವುದೂ ಕೂಡ ಏನಾಗ್ತಿತ್ತು ಅಂದರೆ ಸಂಪೂರ್ಣವಾಗಿ ಗಿಡಕ್ಕೆ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಮಾಡಿದ್ವಿ, ಇಲ್ಲಿಗೆ ಏನು ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ಐತಲ್ಲ ಅವ್ರನ್ನ ನಾನು ಹೇಳ್ತಾ ಹೋದೆ, ಈ ಥರ ಎಲ್ಲ ಈ ಥರ ಮಾಡ್ತಾ ಹೋಗ್ರಿ. ಅವಾಗೇನಾಯಿತು, ಅವರು ಅದರಲ್ಲೂ ಕೂಡ ನಮಗೆ ಕ್ರಾಸ್ ಕ್ವಶನ್ ಅವರಿಗೂ ನಮಗೂ ಸ್ವಲ್ಪ ಉದ್ಭವ ಆದವು.
ಹ್ಮ್ ಹ್ಮ್
ತದನಂತರ ಹೀಗೆ ಮಾಡೋಕ್ಕೆ ಸಾಧ್ಯನಾ ಅನ್ನೋ ಒಂದು ಪ್ರಶ್ನೆ ಕೂಡ ಅವ್ರ ಮೈಂಡಲ್ಲಿತ್ತು. ಹಾಗಾಗಿ ಏನು ಮಾಡಿದ್ವಿ ಅಂದರೆ ಅವ್ರಿಗೊಂದು ಪ್ರಾಕ್ಟಿಕಲಾಗಿ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅನ್ನೋ ಪರ್ಪಸ್ಸಿಗೋಸ್ಕರ ಒಂದು 200 ಗಿಡಕ್ಕೆ ಎಕ್ಸ್ಪೆರಿಮೆಂಟ್ ಮಾಡಿರಿ, ತದನಂತರ ನೀವು ಕಾಲಕ್ರಮೇಣವಾಗಿ ನೀವು ಚೇಂಜ್ ಆಗ್ತಾ ಹೋಗ್ತೀರಾ ಅಂತ ಅಂದಾಗ ಅವ್ರು ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಿದ್ರು, ಒಂದು 200 ಗಿಡಕ್ಕೆ ಅವ್ರು ಐತಲ್ಲ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋದರು.
ಹ್ಮ್ ಹ್ಮ್
ಆಫ್ಟರ್ 1 ಇಯರಲ್ಲಿ ಏನಾಯಿತು, ಅದಕ್ಕೂ ಇದಕ್ಕೂ ಬದಲಾವಣೆ ಗೊತ್ತಾಯಿತು. ಏನು ಬದಲಾವಣೆ? ಫಾರ್ ಎಕ್ಸಾಂಪಲ್ ಸಾಯಿಲ್ ಆಗಿರ್ಬೋದು, ಸಾಯಿಲ್ ಫರ್ಟಿಲಿಟಿ ಆಗಿರ್ಬೋದು, ರೂಟ್ ಡೆವಲಪ್ಮೆಂಟ್ ಆಗಿರ್ಬೋದು, ಸ್ಟಮ್ಮಲ್ ಡಿಫ್ರೆನ್ಸ್ ಆಗಿರ್ಬೋದು, ಆಮೇಲೆ ಲೀಫಲ್ಲಿ ಆಗಿರ್ಬೋದು, ಇನ್ಕ್ಲೂಡ್ ಮತ್ತು ಡಿಫಿಷಿಯನ್ಸಿ ಆಗಿರ್ಬೋದು, ಅಂದರೆ ಹಳ್ಳು ಉದುರೋದಾಗಿರ್ಬೋದು, ಅಂಡೊಡ್ಕ ಆಗಿರ್ಬೋದು, ಆಮೇಲೆ ಹೀಡಲ್ ಆಗಿರ್ಬೋದು, ಇವನ್ನೆಲ್ಲ ಈ 200 ಗಿಡಕ್ಕೂ ಮತ್ತು 2000 ಗಿಡಕ್ಕೂ ಡಿಫ್ರೆನ್ಸ್ ಇದ್ದಾಗ ಏನಾಯಿತು ಅಂದರೆ ತದನಂತರ ಆಲ್ಟರ್ನೇಟ್ ಆಗಿ ಇವರು ಕೂಡ ಮಾಡಿದ್ದಾರೆ. ಇನ್ಕ್ಲೂಡ್ ಮತ್ತು ಈ ಥರ ಬೇರೆ ರೈತರು ಕೂಡ ಇವರೇ ಏನು ಮಾಡ್ತಾರೆ, ನಮ್ಮನ್ನು ರೆಫರ್ ಮಾಡ್ತಾರೆ, ಈ ಥರ ಇದೆ, ಈ ಥರ ಮಾಡಿ ಅಂತ. ಹಾಗಾಗಿ ಇವರೇನಾಯಿತು ಅಂದರೆ ಆಲ್ಮೋಸ್ಟ್ ನನ್ನ ಜೊತೆಗೆ ಅವರು ಜೊತೆಗೂಡಿ 10 ವರ್ಷ ಆಯಿತು ಮೇಡಮ್.
ಇವತ್ತು ಇಳುವರಿ ಪ್ರಮಾಣ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ಕೆಲ ರೈತರು ನಿಮಗೆ ಗೊತ್ತು, ರಾಸಾಯನಿಕ ಗೊಬ್ಬರಗಳನ್ನ ಹಾಕೊಳ್ತಾರೆ, ಅತಿ ಪ್ರಮಾಣದಲ್ಲಿ ಹಾಕೊಳ್ತಾರೆ.
ಹೌದು ಹೌದು
ಆಮೇಲೆ ನೀವು ಹೇಳ್ದಂಗೆ ಮೂರೇ ಮೂರು ಗೊತ್ತು NPK.
ಹೌದು, ಖಂಡಿತ ಮೇಡಮ್, ಖಂಡಿತ
ಸೊ ಅದನ್ನ ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ರೈತ ಬಾಂಧವರಿಗೆ. ಸೊ ಅವಾಗ ಡಿಕ್ರೀಸ್ ಆಗ್ತಾನೆ ಹೋಗುತ್ತೆ ವಿನಃ ಏರಿಕೆ ಆಗೋದಿಲ್ಲ.
ಹೌದು. The reason ಏನು ಅಂದರೆ ಬರೀ ಕೆಮಿಕಲ್ ಫರ್ಟಿಲೈಸರ್ ಕೊಡ್ತಾ ಕೊಡ್ತಾ ಏನಾಗುತ್ತೆ ಅಂದರೆ ಭೂಮಿಯಲ್ಲಿರೋಂಥ ಫಲವತ್ತತೆ ಕಾಲಕ್ರಮೇಣ ಕ್ಷೀಣಿಸ್ತಾ ಹೋಗುತ್ತೆ.
ಹಾ ಹಾ ಹ್ಮ್ ಹ್ಮ್
ಅಸಿಡಿಕ್ ಆಗ್ತಾ ಹೋಗುತ್ತೆ. ಹಾಗಾಗಿ ಏನಾಗುತ್ತೆ ಅಂದ್ರೆ ಅಲ್ಲಿ pH ಏನು ಅನ್ನೋದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ರೈತರಿಗೆ ಹೇಳ್ಬೇಕು ಅಂದ್ರೆ ತುಂಬಾ ರೈತರಿಗೆ ಈಗ ಸ್ವಲ್ಪ ರೈತರು ಒಬ್ಬೊಬ್ಬರಿಗೆ ಒಬ್ಬೊಬ್ಬರಿಗೆ pH ಅಂದ್ರೆ ಏನು, ಅದು ಎಷ್ಟಿರಬೇಕು ಏನು ಅನ್ನೋದು ಹಂತ ಹಂತವಾಗಿ ಈಗ ಗೊತ್ತಾಗ್ತಾ ಹೋಗ್ತಾ ಇದೆ.
ಹಾ ಹಾ ಹಾ
ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಸಾವಯವ ಅಂದ್ರೆ ಏನಂತ ಗೊತ್ತಾಗ್ತಾ ಇದೆ. ಮೊದ್ಲೇನಾಗ್ತಾ ಇತ್ತು ಅಂದ್ರೆ ಇಲ್ಲಿ pH level ಅನ್ನೋದು ಗೊತ್ತಿಲ್ಲ, pH ಎಷ್ಟಿರಬೇಕು ಅನ್ನೋದು ಗೊತ್ತಿಲ್ಲ, ಆರ್ಗಾನಿಕ್ ಕಾರ್ಬನ್ ಅಂದ್ರೆ ಏನು ಗೊತ್ತಿಲ್ಲ, ಪೋಷಕಾಂಶಗಳು ಅಂದ್ರೆ ಏನು ಗೊತ್ತಿಲ್ಲ.
ಹ್ಮ್ ಹಾ
ಆ ಉದ್ದೇಶಕ್ಕೆ ಏನಾಗ್ತಾ ಇತ್ತು ಅಂದ್ರೆ ಇವರೊಬ್ಬರೇ ರೈತರಲ್ಲ, ಆಲ್ಮೋಸ್ಟ್ ಎಲ್ಲ ರೈತರಿಗೂ ಕೂಡ ಈ ಪ್ರಾಬ್ಲಮ್ ಆಗ್ತಾ ಇದೆ.
ಹಾ
ಹಾಗಾಗಿ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಪ್ರತಿಯೊಬ್ಬರು ರೈತರು ಕೂಡ ಇಲ್ಲಿ ಏನ್ ನೀಡಿದೆ ಅಂದ್ರೆ ಏನ್ ಅವಶ್ಯಕತೆ ಇದೆಯೋ ಅದಕ್ಕೆ ತಕ್ಕಂತೆ ಇಲ್ಲಿಗೆ ಅವು ಅದಕ್ಕೆ ಸಂಪೂರ್ಣ ಒದಗಿಸ್ತಾ ಹೋಗ್ರಿ ಅಂತ ಕೇಳಕ್ ಇಷ್ಟಪಡ್ತೇನೆ.
ಈಗ ರೈತ ಹೇಳ್ತಾ ಇದ್ರು ಅವ್ರು ನನಗೆ, ಈಗ ಎಷ್ಟು ಇಳುವರಿ ಬಂತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಮೇಡಮ್, ಎಷ್ಟು ಹರಳು ಉದುರುತೋ, ಆಮೇಲೆ ಕೊನೆದಾಗಿ ಅದ್ ಯಾವ ರೀತಿಯಾಗಿ ದಪ್ಪ ಇದೆ, ಇದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರು.
ಹೌದು ಹೌದು, ಖಂಡಿತ, ಹೌದು ಹೌದು ಹೌದು, ಕನ್ಸಿಡರ್ ಆಗುತ್ತೆ ಮೇಡಮ್.
ಸೊ ಇಲ್ಲಿ ನನ್ಗೆ ಕಾಯಿ ತೂಕ ಬಂತು ಅಂತ ಹೇಳಿದ್ದಾರೆ. ಸೊ ಕಾಯಿ ತೂಕ ಬರಬೇಕು ಅಂತಂದ್ರೆ ನೀವು ಹೇಳದಂಗೆ ಅಪ್ಲಿಕೇಶನ್ ಮಾಡ್ಕೋಬೇಕಾಗತ್ತೆ.
ಖಂಡಿತ ಮೇಡಮ್, ಖಂಡಿತವಾಗಿ ಪ್ರತಿಯೊಂದಕ್ಕೂ ಕೂಡ ಮೇಡಮ್ ಅದರದೇ ಆದ ನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ.
ಓಕೆ.
ನಮ್ಮಲ್ಲೂ ಹೇಗೋ ನಾವೇನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಆ ಗಿಡ ಮರಗಳ ಜೊತೆಗೆ ನಿಮ್ಮ ಬೆಳೆ ಜೊತೆಗೆ ನೀವು ಮಾತಾಡೋದ್ ಕಲೀರಿ, ಖಂಡಿತವಾಗಿ ಅದನ್ನ ಐತಲ್ಲ ನಿಮ್ಮನ್ನ ಹೇಳ್ತಾ ಹೋಗುತ್ತೆ, ನನಗೆ ಇದಕ್ಕೆ ಅವಶ್ಯಕತೆ ಇದೆ, ಅದನ್ನ ನೀವು ಕೊಡ್ತಾ ಹೋಗ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನೋಡ್ರಿ, ಫಾರ್ ಎಕ್ಸಾಂಪಲ್ ಇವರು ತುಂಬಾ ಚೆನ್ನಾಗಿ ಬೆಳೆ ತೆಗಿಯಕ್ ಒಂದು ಕಾರಣ ಕೂಡ ಇವ್ರ ಶ್ರಮ.
ಹ್ಮ್
ಈಗ ನಾವೇನಾಗ್ತೀವಿ ಅಂದ್ರೆ 100 ಅಲ್ಲಿ ಒಂದ್ 50% ನಾವು ಕನ್ಸಿಡರ್ ಆಗ್ತೀವಿ, ಇನ್ನ 50% ಇವ್ರ ಶ್ರಮ ಇಂಪಾರ್ಟೆಂಟ್ ಆಗಿರ್ತಾರೆ. ರೀಸನ್ ಏನು ಅಂದ್ರೆ right time water management ಅಲ್ಲಿ ನೀವು ಏನಾದ್ರೂ ಫೇಲ್ ಆದ್ರಿ ಅಂದ್ರೆ 100% ಬೆಳೆ ಕೂಡ ಫೇಲ್ ಆಗುತ್ತೆ.
ಹ್ಮ್ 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 ಹ್ಮ್
ಇನ್ಕ್ಲೂಡಿಂಗ್ ಏನಾಗುತ್ತೆ ನೋಡ್ರಿ, ಅವರಿಗೆ ಗೊತ್ತಾಗಿದೆ ಆಲ್ಮೋಸ್ಟ್ ನಾವು ಅತಿ ಹೆಚ್ಚು ಕಲ್ಟಿವೇಶನ್ ಮಾಡೋದ್ರಿಂದ ಬೇರುಗಳ ಬೆಳವಣಿಗೆ ಕುಂಠಿತ ಆಗ್ತಾ ಹೋಗುತ್ತೆ, ಬೇರು ಕಟ್ಟಾಗ್ತಾ ಹೋಗುತ್ತೆ. ಬೇರ್ ಕಟ್ಟಾಯ್ತು ಅಂದ್ರೆ ಅಲ್ಲಿ ವೈಟ್ ರೂಟ್ಸೇ ಇಲ್ಲ ಅಂದ ಮೇಲೆ ಈಗ ಏನೇ ಡಿಸ್ಟೆನ್ಸ್ ಅಲ್ಲಿ ಹೊಡಿತಾರೆ, ನಾನು ಆ ತರ ಈಗ 3 ಅಡಿ ಡಿಸ್ಟೆನ್ಸ್ ಅಲ್ಲಿ ಹೊಡಿತೀನಿ ಅಂದ್ರೂ ಕೂಡ ಬೇರ್ ಕಟ್ಟಾಗುತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಇದೆಲ್ಲ ಏನಾಗುತ್ತೆ, ಬೇರು 3 to 4 inches distance ಅಲ್ಲಿ ಇರುತ್ತೆ.
ಹ್ಮ್
ಇವ್ರ ಮೇಲೇನೆ ಉಳುಮೆ ಮಾಡ್ತಾ ಇದ್ರು ಕೂಡ ಏನಾಗುತ್ತೆ ಅಂದ್ರೆ ಅವಾಗ ಐತಲ್ಲ ಬೇರ್ ರೂಟ್ಸ್ ಕಟ್ಟಾಗುತ್ತೆ. ರೂಟ್ಸ್ ಕಟ್ಟಾಯ್ತು ಅಂದ್ರೆ ನಾವು ಅಲ್ಲೋಗಿ ಆಹಾರ ಕೊಡ್ತೀವಿ, ಅಲ್ಲಿ ರೂಟೇ ಇಲ್ಲ ಅಂದ ಮೇಲೆ ಆಹಾರ ತಿನ್ನಕ್ ಸಾಧ್ಯ ಇಲ್ಲ.
ಹ್ಮ್
ಎಲ್ಲಾ ರೈತರು ಏನ್ ಮಾಡ್ತಾರೆ, ನಾನು ಇವತ್ತು ಉಳುಮೆ ಮಾಡಿದ್ರೆ ಮಾತ್ರ ನೀರಿನ ಹಿಂಗುವಿಕೆ ಅಂತಾರೆ.
ಓಕೆ.
ಇಲ್ಲಿ ನೀರಿನ ಹಿಂಗುವಿಕೆ ಆಗ ಅಂತದ್ದು ನೀವು ಉಳುಮೆ ಮಾಡಿದ್ರೆ ಅಲ್ಲ ಮೇಡಮ್, ಗೊತ್ತಾಯ್ತಾ?
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸೂಕ್ಷ್ಮಾಣುಜೀವಿಗಳ ಅಭಿವೃದ್ಧಿ ಜಾಸ್ತಿ ಆಗ್ಬೇಕು.
ಓಕೆ.
ಎರೆಹುಳ ಅಂದ್ರೆ ನಮ್ಗೆ ಏನ್ ಎರೆಹುಳ ಮಿತ್ರ ಅಂತ ಅಂತೀವಲ್ವಾ, ಅದು ಅಭಿವೃದ್ಧಿ ಜಾಸ್ತಿ ಆಗ್ಬೇಕು.
ಹ್ಮ್ ಓಕೆ.
ಹಾಗಿದ್ರೆ ಮಾತ್ರ ನಿಮಗೆ ನೀರಿನ ಹಿಂಗುವಿಕೆ ಹೊರತು ಅದನ್ ಬಿಟ್ಟು ನಾನು ಹೊಲ ಹೊಡೆದ್ರೆ ಮಾತ್ರ ಸಾಧ್ಯ. ಆಮೇಲೆ ಕಳೆನಾಶಕ ಕಂಪಲ್ಸರಿ ಬೇಕು ಅಂತಾರೆ, ಕಳೆನಾಶಕ ಇಲ್ಲ ಅವಶ್ಯಕತೆ ಇಲ್ಲ. ಹಸಿರು ತ್ಯಾಜ್ಯನ ಮೇಂಟೈನ್ ಮಾಡಿ, ಹಸಿರು ತ್ಯಾಜ್ಯ ಎಷ್ಟು ಮೇಂಟೈನ್ ಮಾಡ್ತೀರೋ ತಾನಾಗೆ ಕಳೆನಾಶಕ ಇಲ್ಲ ಅವಶ್ಯಕತೆನೇ ಬರಲ್ಲ.
ಹಾ
ಆಮೇಲೆ ಕಳೆ ನಿರ್ವಹಣೆ ಕೂಡ ಆಗುತ್ತೆ. ಇಲ್ಲಿ ಏನಾಗಿದೀವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ರೈತರು ಕೂಡ ನಾನು ಯಾಕೆ ಮಾಡ್ಬೇಕು ಅಂತ ಪ್ರಶ್ನೆ ಬಂದಾಗ ಇವ್ ಯಾವ ಸಕ್ಸಸ್ಫುಲ್ ಆಗಲ್ಲ.
ಓಕೆ. ಹ್ಮ್ ಹ್ಮ್
ಪ್ರತಿಯೊಬ್ರು ಅಷ್ಟೇ, ರೈತರು ಅಂತಾನೆ ಅಲ್ಲ, ಪ್ರತಿಯೊಂದು ವರ್ಕಲ್ಲೂ ಕೂಡ ಯಾವುದೇ ಒಂದು ಸಣ್ಣ ಕೆಲಸ ಆಗಿರ್ಬೋದು, ದೊಡ್ಡ ಕೆಲಸ ಆಗಿರ್ಬೋದು, ಆ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಮೋಸ್ಟ್ ಇಂಪಾರ್ಟೆಂಟ್. ಇವ್ರು ನೋಡ್ರಿ, ನಿಮ್ಗೆ ಹೇಳಿರೋ ಪ್ರಕಾರ 6 ಗಂಟೆಗೆ ತೋಟಕ್ಕೆ ಬರ್ತಾರೆ. ಇದು ಖಂಡಿತ, ಇದು ನಾವು ಪ್ರತ್ಯಕ್ಷವಾಗಿ ಕಂಡಿದೀವಿ.
ಹ್ಮ್
ಅಂದ್ರೆ ಒನ್ ಮ್ಯಾನ್ ಆರ್ಮಿ ಅಂತಾರಲ್ಲ, ಆ ರೀತಿ ಇರೋದ್ರಿಂದ ಇವರು ಈ ತರ ಸಕ್ಸಸ್ ಆಗಕ್ ಕಾರಣ ಆಗಿದೆ.
ಈಗ ಇವ್ ರೀತಿ ಈಗ ಎಲ್ಲ ಸೋಗೆನೆಲ್ಲ ಕಟ್ ಮಾಡಿ ಮಾಡಿ ಹಾಕೊಂಡಿದಾರಲ್ಲ, ಈಗ ಏನಂತಂದ್ರೆ ಈಗ ಮಳೆ ಬೀಳ್ತಾ ಇದೆ.
ಹಾ, ಹೌದು,
ಸೊ ಈ ಸಂದರ್ಭದಲ್ಲಿ ಅಡಿಕೆ ತೋಟಕ್ಕೆ ಅತಿಯಾದ ಶೀತ ಆಗೋದಿಲ್ವಾ?
ಆಗಲ್ಲ ಮೇಡಮ್.
ಹ್ಮ್.
ಇಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡ್ರಿ,
ಅಂದ್ರೆ ನೀರ್ನ ಅದು ಹಿಡ್ಕೊಂಡಿರುತ್ತೆ ಕಣ್ರಿ.
ನೀರನ್ನ ಹಿಡಿದುಕೊಳ್ಳುತ್ತೆ ಮೊಟ್ಟೆ ಅನ್ನೋದು ಅದೇ ರಾಂಗ್.
ಹ್ಮ್
ಅದೇ ಐತಲ್ಲ, ಇದೇ ತ್ಯಾಜ್ಯ ಡಿಕಂಪೋಸಿಷನ್ ಆಯ್ತು ಅಂದ್ರೆ ಅಲ್ಲಿಂದ ವಾಟರ್ ಹೋಲ್ಡ್ ಆಗಂತ ಸಾಧ್ಯನೇ ಇಲ್ಲ.
ಹ್ಮ್
ವಾಟರ್ ಹೋಲ್ಡ್ ಆದ್ರೆ ಮಾತ್ರ ಐತಲ್ಲ ಅಲ್ಲಿ ಫಂಗಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಫಂಗಸ್ ಸ್ಟಾರ್ಟ್ ಆಯ್ತು ಅಂದ್ರೆ ಡಿಸೀಸ್ ಮತ್ತೆ ಡಿಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ವಾಟರ್ ಹೋಲ್ಡ್ ನೋಡ್ರಿ, ಫಾರ್ ಎಕ್ಸಾಂಪಲ್ ನೀವು ತೋಟ ಅಷ್ಟು ಅಡ್ಡಾಡ್ರಿ, ನಿನ್ನೆ ಐತಲ್ಲ ತುಂಬಾ ಮಳೆ ಬಂದಿದೆ.
ಹಾ ಹಾ
ಆ ಮಳೆಯಲ್ಲೂ ಕೂಡ ಎಲ್ಲಾದ್ರೂ ಸ್ವಲ್ಪ ಇದು ಇದೆಯಾ ನೋಡ್ರಿ, ನೀರ್ ನಿಂತಿರೋದು ಎಲ್ಲಾ ಕಡೆನೂ ಕೂಡ ಅಂದ್ರೆ ನೀರು ಅಬ್ಸರ್ವ್ ಆಗಿದೆ.
ಹಾ ಹಾ ಇಲ್ಲ. ಹ್ಮ್ ಅದರ ಅರ್ಥ ಸಾವಯವ ಇಂಗಾಲ ಹೆಚ್ಚಾಗಿದೆ.
Sure,
okay sir, okay, ಧನ್ಯವಾದ ಸರ್ ನಮಗೆ ಇಷ್ಟೊತ್ತು ಮಾಹಿತಿಯನ್ನ ಕೊಟ್ಟಿದ್ದಕ್ಕಾಗಿ. ಮತ್ತೆ ಆ ಕೃಷಿಕ ಹೇಳ್ತಾರ ಹಾಗೆ 10 ವರ್ಷದಿಂದ ಕೃಷಿ ಚಿತ್ರಣವೇ ಬದಲಾಗ್ಲಿಕ್ಕೆ ಮೂಲ ಕಾರಣಕರ್ತರು ನೀವೇ ಅಂತ ಹೇಳ್ತಾ ಇದ್ದಾರೆ. ಹೀಗೆ ನಿಮ್ಮ ಸಂಪರ್ಕದಲ್ಲಿ ಬರುವಂತ ರೈತ ಬಾಂಧವರಿಗೆಲ್ಲರಿಗೂ ಕೂಡ ಇದೇ ರೀತಿಯಾಗಿ ಗೈಡೆನ್ಸ್ ಮಾಡ್ತಾ ಅವರ ಕೃಷಿ ಜೀವನಕ್ಕೆ ಅವರ ಅತ್ಯಮೂಲ್ಯವಾದಂತ ಯಶೋಗಾಥೆಗೆ ನೀವು ಕಾರಣ ಆಗಿ ಅಂತ ಹೇಳ್ತಾ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ಸರ್.
thank you madam.
ನೋಡಿದ್ರಲ್ಲ ರೈತ ಬಾಂಧವರೇ, ಇದು ಸತೀಶ್ ಪಾಲ್ ಅವರು ಒಬ್ರೇ ಒನ್ ಅಂಡ್ ಆರ್ಮಿ ಅನ್ನಂಗೆ ಇವರು ತಾವೊಬ್ರೇ ಕೃಷಿಯನ್ನ ಮಾಡ್ತಾ ಸಾವಯವ ಕೃಷಿಯಲ್ಲಿ 2200 ಗಿಡಗಳನ್ನ ತುಂಬಾ ಸಮೃದ್ಧವಾಗಿ ಇಟ್ಕೊಂಡಿದ್ದಾರೆ. ಕಳೆದ ವರ್ಷ 23 ಲಕ್ಷ, ಮುಂದಿನ ವರ್ಷ ಎಷ್ಟು, ಈ ವರ್ಷ ಎಷ್ಟು ಅನ್ನೋದನ್ನ ನಾವು ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಕೃಷಿಕನಂತೆ ನಿಮ್ಮ ಕೃಷಿ ಜೀವನ ಕೂಡ ಆಗಬೇಕು, ಇವರಿಗೆ ಸಿಕ್ಕಂತ ಸಲಹೆಗಳು ನಿಮ್ಗೂ ಕೂಡ ಸಿಗ್ಬೇಕು ಅಂತಂದ್ರೆ ಇಲ್ಲಿ ಕೃಷಿ ಸಲಹೆಗಾರರಾಗಿರುವಂತಹ ಸಿದ್ದಿಕ್ ಅವರನ್ನ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡೀರಿ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕೂಡ ಅವ್ರು ನಿಮ್ಗೆ ಲಭ್ಯವಾಗಿರ್ತಾರೆ. ಕರೆ ಮಾಡಿ ಮಾಹಿತಿನ ಪಡೀರಿ, ನಿಮ್ಮ ಕೃಷಿ ಜೀವನನ ಸುಗಮಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ. ನಮಸ್ಕಾರ.